ಏನಪ್ಪ? ಯಾರು? ಏನಪ್ಪ? ಯಾರು ಮಾತಾಡಿಸ್ತಿಲ್ಲ? ಆಯಾ ಮಾತಾಡಿಸ್ತಿಲ್ವಾ? ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮನೆಯಿಂದ ಹೊರಗೆ ಕೂತಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಸೊ ಏನಕ್ಕೆ ಅಂತ ಹೇಳ್ತೀನಿ. ಸೊ ಯಾಕೆ ಅಂದರೆ ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಬರ್ತಾರೆ ಅಂತ ಅಂದಿದ್ರು ಅಂದ್ಬಿಟ್ಟು ಕೂತಿದ್ದೆ. ಸೊ ನಮ್ಮ ಹಸ್ಬೆಂಡ್ ಇವಾಗ ಬರ್ತಾರೆ ಇನ್ನೊಂದು 5 ನಿಮಿಷ ಅಂದರು ಅಂದ್ಬಿಟ್ಟು ಹೊರಗೆ ಬಂದು ಕೂತ್ಕೊಂಡೆ. ಇನ್ನೇನೋ ಇನ್ನು 5 ನಿಮಿಷ ಅವ್ರಿಗೇನು ವೆಯ್ಟ್ ಮಾಡಿಸೋದು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡಿದ್ರೆ ನಿಯರ್ಲಿ ಹಾಫ್ ಆನ್ ಅವರ್ ಆಯಿತು. ಹಾಫ್ ಆನ್ ಅವರಿಂದ ಹೊರಗೆ ಕೂತಿದ್ದೀವಿ. ಸೊ ಮಕ್ಕಳುಗಳು ಅವ್ರ ಆಟನ ಶುರು ಮಾಡಿದ್ದಾರೆ. ಹಾಸನಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು ಇವತ್ತು. ನಿನ್ನೆ ಎಲ್ಲ ಓಕೆ ಓಕೆ ಹಂಗಿತ್ತು, ಇವತ್ತು ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಫೈನಲಿ ಅವರಂತೂ ಬಂದರು, ನಾವು ಹೊರಟಿದ್ದಾಯಿತು. ಹಾಸನಿಂದ ನಮ್ಮೂರು ತುಂಬ ಏನು ದೂರ ಇಲ್ಲ, ಒಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ. ಸೊ ಅಲ್ಲಿಗೆ ಹೋಗ್ತಾ ದಾರೀಲಿ ತುಂಬ ಟೆಂಪ್ರೇಚರ್ ಜಾಸ್ತಿ ಇದ್ದಿದ್ದರಿಂದ ಮಕ್ಕಳುಗಳೆಲ್ಲ ಮಲ್ಕೊಂಡೇ ಬಿಟ್ಟರು. ಒಂದು ಚಿಕ್ಕ ಫ್ಯಾಮಿಲಿ ಕಾರ್ಯ ಇದ್ದಿದ್ದರಿಂದ ನಾವು ಕೂಡ ಹೋಗಿದ್ದಾಯಿತು. ಇನ್ನೇನು ಬೆಂಗಳೂರಿಗೆ ಹೊರಡೋ ಸಮಯ ಬಂದಿದೆ. ಸೊ ಆಕಾಶ ನೋಡಿ ಎಷ್ಟು ಬ್ಲೂ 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 ಇದೆ, ಹೆಂಗಿದೆ ಅಂತಂದರೆ ಕ್ಲಿಯರಾಗಿ ಇದೆ. ಸೊ ಫೈನಲಿ ಮನೆಗಂತೂ ಬಂದು ರೀಚ್ ಆಗಿದ್ದಾಯಿತು. ರೀಚ್ ಎಲ್ಲ ಆದಮೇಲೆ ಮಕ್ಕಳುಗಳು ಅಷ್ಟೇ ಆಟ ಆಡೋಕ್ಕೆ ಶುರು ಮಾಡ್ಕೊಂಡಿದ್ದಾಯಿತು. ಆ್ಯಕ್ಚುಲಿ ಅವರ ಅಪ್ಪ ಬಂದು ಡೈರೆಕ್ಟ್ ಊರಿಗೆ ಬಂದಿದ್ದಿದ್ದು.
ಇಲ್ಲಿ ಇಲ್ಲೆಲ್ಲ
ಸೊ ತುಂಬ ದಿನವೂ ಕೂಡ ಆಗಿತ್ತು, ಒಂದು 10 ಡೇಸ್ ಮೇಲೆ ಆಗಿತ್ತು. ಸೊ ಹಾಗಾಗಿ ಅವ್ರು ಬಂದ ತಕ್ಷಣವೇ ಅಲ್ಲಿ ಆಟ ಆಡೋಕ್ಕೆ ಶುರು ಮಾಡಿದ್ರು. ಸೊ ಈ ರೀತಿಯಾಗಿ ನೋಡಿ ಶಾಮಿಯಾನ ಎಲ್ಲ ಇಲ್ಲೇ ಹಾಕಿ ಮಕ್ಕಳೆಲ್ಲ ಇಲ್ಲೇ ಆಟ ಆಡ್ತಾ ಇದ್ದಾರೆ.
ಸ್ಟಾರ್ಟ್.
ಸೊ ನಾವು ಹೀಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಮ್ಮ ಗದ್ದೆ ಮೇಲೆ ಹೋಗ್ತಾ ಇದ್ದೀವಿ. ಸೊ ಎದುರುಗಡೆ ಕಾಣ್ತಾ ಇದೆಯಲ್ಲ ಅದೇ ನಮ್ಮ ಗದ್ದೆ. ಜೋಳ ಸದ್ಯಕ್ಕೆ ಜೋಳ ಹಾಕಿದ್ದೀವಿ. ಸೊ ಇಲ್ಲಿಂದ ಮುಂದೆ ಹೋಗಿ ಕೆಳಗಿಳಿದ್ರೆ ಒಂದು ಸ್ಟ್ರೀಮ್ ಥರ ಹರಿಯುತ್ತೆ, ಜರಿ ಅಂತ ಅಂತಾರಲ್ಲ, ಸೊ ಅದು ಹರಿಯುತ್ತೆ. ಅದನ್ನು ನೋಡಿಕೊಂಡು ಸ್ವಲ್ಪ ವೀಡಿಯೋ ಗೀಡಿಯೋ ತಕ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲೊಂದು ಹಸು ಎಲ್ಲ ಇತ್ತು. ಸೊ ಎಲ್ಲ ಕಟ್ಟಾಕಿದ್ದು ಎಲ್ಲ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ನೋಡಿ ಇಲ್ಲಿ ಎಷ್ಟು ಪ್ಯೂರ್ ಆಗಿದೆ ನೀರು ಅಂದರೆ ಸಿಕ್ಕಾಪಟ್ಟೆ ಪ್ಯೂರ್ ಆಗಿದೆ. ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀರು ಹೇಗೆ ಹರಿತಾ ಇದೆ ಅಂತ. ಸೊ ಇದು ಇದೇ ಥರ ಗದ್ದೆಗೆಲ್ಲ ಹೋಗುತ್ತೆ. ಅಕ್ಕಿ ಭತ್ತ ಏನಾದ್ರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಭತ್ತ ಹಾಕಿದ್ದಾರೆ. ಈ ಭತ್ತದಿಂದ ಈ ಕಡೆ ಇರೋದು ನಮ್ಮದು, ಭತ್ತದಿಂದ ಆ ಕಡೆ ಇರೋದು ಇವರ ಹಸ್ಬೆಂಡ್ ಅವರ ಅಣ್ಣ ತಮ್ಮಂದಿರದೆ.
ಸೊ ನಾವು ಈ ಸರಿ ಭತ್ತ ಹಾಕಲಿಲ್ಲ, ಎಲ್ಲದಕ್ಕೂ ಜೋಳ ಹಾಕಿದ್ವಿ. ಸೊ ಭತ್ತ ಹೋದ್ಸಲಿ ಸ್ವಲ್ಪ ಕಮ್ಮಿ ಬಂದಿದ್ದಿದ್ದರಿಂದ ಸೊ ಭತ್ತ ಚೆನ್ನಾಗಿ ಬಂದಿತ್ತಲ್ಲ, ಸ್ವಲ್ಪ ರೀಲ್ಸ್ ಎಲ್ಲ ಅವು ಇವು ಮಾಡ್ಕೊಳೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಂದ್ವಿ. ವೆದರಂತೂ ಸಿಕ್ಕಾಬಟ್ಟೆ ಸಖತ್ತಾಗಿತ್ತು. ಭತ್ತದಲ್ಲಿ ತುಂಬ ವೆರೈಟಿ ಇದೆ. ನಾನು ಕೂಡ ಇತ್ತೀಚೆಗೆ ನಾನು ತಿಳ್ಕೊಂಡಿರೋದು, ಫಸ್ಟೆಲ್ಲ ನನಗೂ ಗೊತ್ತಿರಲಿಲ್ಲ. ಹೈಟ್ ಭತ್ತ ಬರಲ್ಲ, ಆಲ್ಮೋಸ್ಟ್ ಶಾರ್ಟ್ ಶಾರ್ಟೇ ಬರೋದು. ಯಾಕಂದರೆ ಅಕ್ಕಿ ಭತ್ತ ಆಗುತ್ತಲ್ಲ, ಭತ್ತ ಆಗ್ತಿದ್ದಂಗೆ ಅದು ಕೆಳಗೆ ಬೀಳೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ, ಜಾಸ್ತಿ ಹೈಟ್ ಬರಲ್ಲ. ಸೊ ಕುಳ್ಳು ಕುಳ್ಳು ಭತ್ತ ಅಂತಲೇ ಅನ್ನೋದವರು. ಸೊ ಕುಳ್ಳು ಭತ್ತ ಕುಳ್ಳು ಭತ್ತ ಅಂತಾರೆ. ಸೊ ಅದಾದಮೇಲೆ ಇಲ್ಲೇ ಒಂದು 2-3 ರೀಲ್ಸ್ ಎಲ್ಲ ಮಾಡಿಕೊಂಡು ಹೊರಟ್ವಿ. ಇನ್ನೇನು ಕತ್ತಲೆ ಆಗೇ ಬಿಡ್ತು, ಸನ್ಸೆಟ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಹೊರಟು. ಇನ್ನು ನೆಕ್ಸ್ಟ್ ಡೇ ನಾವು ಆಯುಧ ಪೂಜೆ ಹಬ್ಬದ ದಿನ ಮಾಡಿರಲಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಮಾಡಬೇಕು ಅಂತಲೇ ಉಳ್ಕೊಂಡ್ವಿ. ಆಯುಧ ಪೂಜೆ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಸುಮ್ಮನೆ ಹಾಗೆ ಫ್ಯಾಮಿಲೀಲಿ ಎಲ್ಲರೂ ಕೂಡ ಇದ್ರಲ್ಲ, ಸೊ ಹಾಗೆ ನಾವು ಉಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಉಳ್ಕೊಂಡಿದ್ದಾಯಿತು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಫೀಲ್ ಆಯ್ತಿತ್ತು ನಮಗೂ ಕೂಡ. ನೋಡಿ, ಇದು ಗದ್ದೆ ಬದ ಅಂತಾರೆ. ಸೊ ಇಲ್ಲಿ ಚೆನ್ನಾಗಿರುತ್ತೆ ನಟ್ಕೊಂಡೆಲ್ಲ ಓಡಾಡೋಕ್ಕೆ. ಇನ್ನೊಂದು ಸ್ವಲ್ಪ ಬೇಗ ಬರಬೇಕಾಗಿತ್ತು, ನಾನು ಸ್ವಲ್ಪ ಲೇಟ್ ಆಗೋಯಿತು. ಸೊ ಓಕೆ, ನನಗೆ ಇಲ್ಲಿ ಭತ್ತ ಇದೆ ಅಂತಲೇ ಗೊತ್ತಿರಲಿಲ್ಲ, ಆಮೇಲೆ ನೋಡಿದಾಗ ಗೊತ್ತಾಗಿದ್ದು ನನಗೆ. ಸೊ ಈ ರೀತಿಯಾಗಿರುತ್ತೆ ಹಳ್ಳಿಯ ವಾತಾವರಣ, ಸಖತ್ತಾಗಿರುತ್ತೆ ನಿಜವಾಗ್ಲೂ ಹೇಳ್ತೀವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಯೂಶ್ವಲಿ ಬೆಂಗಳೂರಲ್ಲಿ ಅಥವಾ ಬೇರೆ ಕಡೆ ಇದ್ದರೆ ಎಷ್ಟೇ ಎಷ್ಟೇ ಇದ್ರೂ ರಗ್ಗೊಚ್ಕೊಂಡು ಮನ್ಕೊಂಬಿಡೋಣ ಅನಿಸುತ್ತೆ. ಬಟ್ ಇಲ್ಲಿ ಹಂಗಲ್ಲ, ಹಕ್ಕಿ ಕಲರವ, ಅಕ್ಕಪಕ್ಕದ ಮನೆ ಕೆಲಸ ಮಾಡ್ತಾ ಇರೋದಾಗಿರ್ಬೋದು ಎಲ್ಲ ನೋಡಿ ಮ್ಯಾಕ್ಸಿಮಮ್ ನಾನಿಲ್ಲಿ ಮಲಗಿರೋದೇ 7:30 ಮ್ಯಾಕ್ಸಿಮಮ್ ಅಂತ ಅಂದರೆ ಬೇಗ ಎಚ್ಚರ ಆಗೋಗ್ಬಿಡುತ್ತೆ. ಸೊ ಅಷ್ಟೇ, ಇದು ನೆನ್ನೆ ಆಗಿದ್ದು ಫಂಕ್ಷನ್ ಆಗಿತ್ತಲ್ಲ, ಸೊ ಅಲ್ಲೆಲ್ಲ ಲೋಟ ಪ್ಲಾಸ್ಟಿಕ್ ಎಲ್ಲ ಬಿದ್ದುಬಿಟ್ಟಿದೆ, ಅದೆಲ್ಲ ತೆಗ್ದು ಹಾಕಬೇಕು. ಸೊ ಅದಾದಮೇಲೆ ಸೈಕಲ್ ಪೂಜೆ, ಕಾರ್ದು ಎಲ್ಲ ಇಲ್ಲೇ ಒಂದು ಸೆಟ್ ಅಂತಾರಲ್ಲ ಆ ಥರ ಟೂ ವೀಲರ್ಸ್ ಎಲ್ಲ ಇಲ್ಲೇ ಇದೆಯಲ್ಲ, ಸೊ ಅದಕ್ಕೂ ಪೂಜೆ ಮಾಡಿ, ಕಾರು ಆ್ಯಸ್ ಯೂಶ್ವಲ್ ಇಲ್ಲೇ ಇರುತ್ತೆ, ಓಡಾಡ್ತಾ ಇರ್ತೀವಿ. ಸೊ ಪೂಜೆ ಮಾಡಿ ಹೊರಟಿದ್ದಾಯಿತು. ಸೊ ಈ ಸ್ಪಾಟ್ ಬಂದು ಯಾವುದು ಅಂದರೆ ಮೊಸಳೆ ಹೊಸಳ್ಳಿ. ರೀಸೆಂಟಾಗಿ Accident ಆಯಿತು ನೋಡಿ ಮೊಸಳೆ ಹೊಸಳ್ಳಿ ಹತ್ರ ಅಂತ, ಆ ಸ್ಪಾಟ್ ಅದು. ಸೊ ಅಲ್ಲೇ ನಮ್ಮ ಅತ್ತಿಗೆಯವರು ಇರೋದು. ಸೊ ಅಲ್ಲಿ ಹೋಗಿ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ದರು ಊರಿಗೆ, ಮಕ್ಕಳುಗಳು ಕೂಡ ಅವ್ರ ಮಕ್ಕಳು. ಸೊ ಅವ್ರನ್ನ ಬಿಟ್ಟು ನಾವು ಹಾಸನ್ಗೆ ರಿಟರ್ನ್ ಆಗ್ತಾ ಇದ್ದೀವಿ. ಸೊ ಹಾಸನಲ್ಲಿ ಬಂತು ಅಂತ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಹಾಸನಾಂಬ ಟೆಂಪಲ್ಲು ಓಪನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಎಲ್ಲ ಪ್ರಿಪ್ರೇಷನ್ಗಳು ನಡೆದಿದೆ. ತುಂಬ ಚೆನ್ನಾಗಿದೆ ಈ ಸರಿ ಅಂತೂ. ಎಷ್ಟು ಇವತ್ತು 6th, already 1 week ಬಿಫೋರೇ ಎಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇನ್ನು 8th 9th ಅನ್ನುವಾಗ ಇನ್ನೂ ಜಾಸ್ತಿ ಮಾಡ್ತಾರೆ.
ನೋಡೋಣ, ಅಲ್ಲಿವರೆಗೂ ಇದ್ದರೆ ನಾನೇನಾದ್ರು ಇತ್ತು ಅಂದರೆ ಖಂಡಿತವಾಗೂ ಹೋಗಿ ನಿಮಗಂತೂ ದರ್ಶನ ಮಾಡಿಸ್ತೀನಿ. ಸೊ ಇದ್ದರೆ, ನಾನಿದ್ದರೆ, ಓಕೆನಾ. ಇದು NR circle. So ಯಾರೆಲ್ಲ ಹಾಸನವ್ರು ಇದ್ದೀರಾ ಅವರೆಲ್ಲ ಒಂದು ಥಮ್ಸಪ್ನ ಮಾಡಿ. ಇದು NR circle, Hasanamba temple ಎಲ್ಲ ಒಂಥರ ಮೆಮೊರೀಸ್ ಇದ್ದಂಗೆ. ಬಟ್ ಆ್ಯಕ್ಚುಲಿ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲಲ್ಲ, ಆಮೇಲೆ ಬೆಳಿಬೇಕಾದ್ರೆ ಬಂದು ನಾನು ಇಲ್ಲಿ ಶಿಫ್ಟ್ ಆಗಿದ್ದಷ್ಟೇ. ಆದ್ರೂ ಒಂಥರ ಸ್ಪೆಷಲ್ ಫೀಲಿಂಗ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗು. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಇದರಲ್ಲಿ ಏನು ಆಲ್ಮೋಸ್ಟ್ ಕಂಟೆಂಟ್ ಇಲ್ಲ. ಆ್ಯಕ್ಚುಲಿ ನಾನು ಒಂದು ವ್ಲಾಗ್ ರೀತಿಯಾಗಿ ಮಾಡಿ ಹಾಕಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾನು ಹಾಕಿದ್ದೀನಿ. ಯಾಕಂದರೆ ಒಂದು ಮೆಮೊರೀಸ್ ಥರ ಇರಲಿ ಅಂತ. ಇನ್ನು ತುಂಬ ಮಾಡೋದಿತ್ತು ಆ್ಯಕ್ಚುಲಿ. ಸೊ ಸ್ವಲ್ಪ ಹೆಡ್ಡೇಕ್ ಇದ್ದಿದ್ದರಿಂದ ನಾನು ಏನೂ ಕಂಪ್ಲೀಟ್ ಮಾಡಲೇ ಇಲ್ಲ. ಅಲ್ಲಿಲ್ಲ ಫ್ಯಾಮಿಲಿಯವರು ಎಲ್ಲರೂ ಇದ್ದರು, ಅದೆಲ್ಲ ಮಾಡಿದರೆ ಚೆನ್ನಾಗಿರ್ತಿತ್ತು. ಬಟ್ ನನಗೆ ಹೆಲ್ತ್ ಸಪೋರ್ಟ್ ಮಾಡದೇ ಇದ್ದಿದ್ದ ಕಾರಣ ಮಾಡೋಕ್ಕಾಗಲಿಲ್ಲ. So thank you for watching. Thank you, bye bye.